ವಿನೇಶ್ ಹರಿಯಾಣದ ಚುನಾವಣೆಗೆ ತಿಂಗಳಿರುವಾಗ Congress ಸೇರಿದ್ದಾರೆ. ರಾಜಕಾರಣ ಅವ್ರಿಗೆ ಹೊಸದು. ದುಷ್ಟಕೂಟ ಅವರನ್ನ ಸೋಲಿಸಲು ಹಗಲು ರಾತ್ರಿ ಶ್ರಮಿಸಬಹುದು. ಅವರು ಗೆಲ್ಲಬಹುದು ಅಥವಾ ಸೋಲ್ಲೂಬಹುದು. ಬಲಿಷ್ಠರನ್ನ ಎದುರು ಹಾಕೊಂಡು ಹೋರಾಡೋದೆಂದ್ರೆ ಅದಕ್ಕೆ ಗುಂಡಿಗೆ ಗಟ್ಟಿ ಇರಬೇಕು. ಬಲಿಷ್ಠ ಗೂಂಡ ಬಿಜೆಪಿ ಮುಖಂಡ ಬ್ರಿಜ್ಭೂಷಣ್ನ ಅಹಂಕಾರ ಮುರಿದು ತಾನು ಗಟ್ಟಿಗಿತ್ತಿ ಎಂಬುದನ್ನು ವಿನೇಶ್ ಈಗಾಗಲೇ ಸಾಬೀತುಪಡಿಸಿದ್ದಾರೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ರೇಖಾ ಹಾಸನ. ಕುಸ್ತಿಪಟು vinesh phogat ಈಗ ರಾಜಕೀಯ ಅಂಗಳದ ಕುಸ್ತಿಗೆ ಕಾಲಿಟ್ಟಿದ್ದಾರೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಫೈನಲ್ ಪಂದ್ಯಕ್ಕೆ ಪ್ರವೇಶ ಪಡೆದರೂ ಕೊನೆಯ ಕ್ಷಣದಲ್ಲಿ 100 ಗ್ರಾಂಗಳ ಹೆಚ್ಚುವರಿ ದೇಹ ತೂಕ ಆಕೆಯ ಪದಕದ ಕನಸನ್ನೇ ಮಣ್ಣು ಪಾಲು ಮಾಡಿತ್ತು. ಕುಸ್ತಿ ನನ್ನನ್ನು ಸೋಲಿಸ್ತು ಎಂದು ಭಾವುಕರಾದ ಅವರು ಪ್ಯಾರಿಸ್ ನೆಲದಲ್ಲಿಯೇ ಕುಸ್ತಿ ಕ್ರೀಡೆಗೆ ವಿದಾಯ ಘೋಷಿಸಿದರು. ಆದರೆ ಅಲ್ಲಿಂದ ಭಾರತದ ನೆಲಕ್ಕೆ ಕಾಲಿಡುತ್ತಿದ್ದಂತೆ ಅಭಿಮಾನಿಗಳು ನೀಡಿದ ಭವ್ಯ ಸ್ವಾಗತ ಮತ್ತು ಹುಟ್ಟೂರಿನ ಜನ ತೋರಿದ ಪ್ರೀತಿಯ ಮಹಾಪೂರಕ್ಕೆ ವಿನೇಶ್ ಕರಗಿದ್ರು. ಆಗ ಅವರಾಡಿದ ಮಾತಿಗೆ ಈಗ ಇನ್ನೊಂದು ಅರ್ಥ ಸಿಕ್ಕಿದೆ. ಹುಟ್ಟೂರಿನ ಸ್ವಾಗತ ಸ್ವೀಕರಿಸಿ ಮಾಧ್ಯಮಗಳ ಜೊತೆ ಮಾತನಾಡಿರುವ ಅವರು, ವಿನೇಶ್ ಹೋರಾಟ ಇನ್ನೂ ಮುಗ್ದಿಲ್ಲ, ಮುಂದುವರಿಯಲಿದೆ ಎಂದು ಸಾರಿದ್ರು. ಇನ್ಮುಂದೆ ಕುಸ್ತಿ ಅಂಗಳದಲ್ಲಿ ವಿನೇಶ್ ಕಾಣಿಸಿಕೊಳ್ಳುವುದಿಲ್ಲ ಎಂದು ನೋಡಿದ್ದ ಕ್ರೀಡಾಭಿಮಾನಿಗಳು ಹೋರಾಟ ಇನ್ನು ಮುಂದುವರಿಯಲಿದೆ ಎಂಬ ಹೇಳಿಕೆಯನ್ನು, ತಮ್ಮ ನಿವೃತ್ತಿಯ ನಿರ್ಧಾರವನ್ನು ಅವರು ವಾಪಸ್ ಪಡೆದಿದ್ದಾರೆ ಅಂತಲೇ ಭಾವಿಸಿದ್ರು. ಆದರೆ ಸೆಪ್ಟೆಂಬರ್ 6ರಂದು Congress ಸೇರಿದ್ದ vinesh phogat ಬಜರಂಗ ಪುನಿಯಾ ಹರಿಯಾಣದ ರಾಜಕೀಯ ಅಖಾಡದಲ್ಲಿ ತಮ್ಮ ಹೋರಾಟ ಮುಂದುವರಿಸುವ ಸೂಚನೆ ಕೊಟ್ಟಿದ್ದಾರೆ. ಈ ರಾಜಕೀಯ ಕುಸ್ತಿಯ ಕದನ ಕುತೂಹಲ ಮುಂಬರುವ ದಿನಗಳಲ್ಲಿ ರೋಚಕವಾಗಿಯೇ ಇರಲಿದೆ. ಯಾಕೆಂದ್ರೆ ವಿನೇಶ್ ಹುಟ್ಟು ಛಲಗಾರ್ತಿ. ಕಳೆದ ವರ್ಷ ಆಕೆ ಕುಸ್ತಿ ಫೆಡರೇಷನ್ ಅಧ್ಯಕ್ಷನ ವಿರುದ್ಧ ಬೀದಿಯಲ್ಲಿ ಕೂತು ತಿಂಗಳುಗಳ ಕಾಲ ಹೋರಾಟ ಮಾಡಿದ್ರು. ಬಜರಂಗ್ ಪುನಿಯಾ ಸಾಕ್ಷಿ ಮಲಿಕ್ ಜೊತೆ ಸೇರಿ ಸಂಸದ ಬ್ರಿಜ್ಭೂಷಣ್ ಶರಣ್ ಸಿಂಗ್ ವಿರುದ್ಧ ನಡೆಸಿದ ಹೋರಾಟ ಆತನಿಗೆ ಲೋಕಸಭೆಯ ಟಿಕೆಟ್ ಸಿಗದಂತೆ ಮಾಡಿತ್ತು. ಅದು ವಿನೇಶ್ ತಂಡದ ಹೋರಾಟದ ನೇರ ಪರಿಣಾಮ ಅಂತಾನೆ ಹೇಳ್ಬಹುದು. ಪೊಲೀಸರು ಬ್ರಿಜ್ಭೂಷಣ್ನ ವಿರುದ್ಧ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಬೇಕಾಯಿತು. ತನ್ನ ವಿರುದ್ಧದ ಪ್ರಕರಣ ರದ್ದುಪಡಿಸುವಂತೆ ಸುಪ್ರೀಂ ಮೊರೆ ಹೋದ್ರೂ ಫಲ ನೀಡಿಲ್ಲ. ರದ್ದುಪಡಿಸಲು ಸಾಧ್ಯವಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ವಿನೇಶ್ ಹೋರಾಟ ವ್ಯರ್ಥವಾಗಿಲ್ಲ. ಬೀದಿ ಹೋರಾಟ ನಡೆದ ಕೇವಲ ಒಂದೇ ವರ್ಷದಲ್ಲಿ ಆಕೆ ಒಲಿಂಪಿಕ್ಸ್ ಸ್ಪರ್ಧೆಗೆ ಪುಟಿದೆದ್ದು ಅಣಿಯಾಗಿದ್ರು. ಈ ಬಾರಿ ಒಲಿಂಪಿಕ್ಸ್ನಲ್ಲಿ ಪದಕ ಪಡೆದೇ ತೀರುವ ಛಲ ತೊಟ್ಟಿದ್ರು. ಅಂತೆಯೇ ಸೆಮಿಫೈನಲ್ಗೆ ಪ್ರವೇಶ ಪಡೆದ ಮೊದಲ ಭಾರತೀಯ ಕುಸ್ತಿಪಟು ವಿನೇಶ್. ಹರಿಯಾಣದ ಚರ್ಕಿ ದಾದ್ರಿ ಎಂಬ ಗ್ರಾಮದ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ವಿನೇಶ್ 9ನೇ ವಯಸ್ಸಿನಲ್ಲಿಯೇ ತನ್ನ ತಂದೆಯನ್ನು ಕಳೆದುಕೊಂಡು ದೊಡ್ಡಪ್ಪ ಮಹಾವೀರ್ ಫೋಗಟ್ ನೆರಳಿನಲ್ಲಿ ಬೆಳೀತಾರೆ. ಅವರೇ ಇವರ ಕುಸ್ತಿಯ ಗುರುವಾಗ್ತಾರೆ. ಪುರುಷ ಸೀಮಿತ ಕುಸ್ತಿ ಕಣದೊಳಗೆ ಸ್ಥಾನ ಗಳಿಸಲು ಸಾಮಾಜಿಕ ವಿರೋಧವನ್ನು ಎದುರಿಸುವ ವಿನೇಶ್ ಮತ್ತು ದೊಡ್ಡಪ್ಪನ ಕುಟುಂಬ ಊರನ್ನೇ ತೊರಿಬೇಕಾಗತ್ತೆ. ಇವೆಲ್ಲ ಸವಾಲುಗಳನ್ನು ಎದುರಿಸಿ ಕುಸ್ತಿಯಲ್ಲಿ ದೊಡ್ಡ ಸಾಧನೆ ಮಾಡಿದರೆ ಅತ್ತ ತಾಯಿ ಕ್ಯಾನ್ಸರ್ನೊಂದಿಗೆ ಹೋರಾಡಿ ಗೆದ್ದಿದ್ರು. ವಿನೇಶ್ ಈಗ ಕ್ರೀಡಾ ಅಂಗಳದಿಂದ ರಾಜಕೀಯ ಅಂಗಳಕ್ಕೆ ಇಳಿದಿದ್ದಾರೆ. ಹೋರಾಟ ಎಂಬುದು ಆಕೆಯ ಬದುಕಿನಲ್ಲಿ ನಿರಂತರ ಸಂಗಾತಿ ಅನ್ನಿಸ್ತಿದೆ. ವಿನೇಶ್ಗೆ ಇನ್ನೂ 30ರ ಚಿಕ್ಕ ವಯಸ್ಸು. ಪರಿಸ್ಥಿತಿ ಆಕೆಯ ಹೋರಾಟದ ಅಂಗಳವನ್ನು ಬದಲಿಸಿದೆ ಅಷ್ಟೆ.
ಪ್ಯಾರಿಸ್ ಒಲಿಂಪಿಕ್ಸ್ನ ಫೈನಲ್ ಪಂದ್ಯಕ್ಕೆ ಆಕೆ ಅನರ್ಹವಾಗಿದ್ದನ್ನು ಈ ದೇಶದ ಒಂದು ವರ್ಗದ ಜನ ಸಂಭ್ರಮಿಸಿದ್ದಾರೆ ಎಂಬುದು ಈ ದೇಶದ ದುರಂತ. ಕುಸ್ತಿ ಫೆಡರೇಷನ್ನ ಅಧ್ಯಕ್ಷ ತರಬೇತಿ ನಿರತ ಎಳೆಯ ಕುಸ್ತಿಪಟುಗಳಿಗೆ ಲೈಂಗಿಕ ಕಿರುಕುಳ ನೀಡ್ತಿದ್ದಾನೆ ಎಂದು ಆತನ ವಿರುದ್ಧ ದೂರು ನೀಡಿದ್ದು, ಪೊಲೀಸರು ತಮ್ಮ ಕರ್ತವ್ಯ ಮಾಡದೆ ಕಾಲಹರಣ ಮಾಡಿದ್ದನ್ನು ಪ್ರತಿಭಟಿಸಿದ್ದನ್ನು ಅದು ಬಿಜೆಪಿ ಮತ್ತು ಮೋದಿಯವರ ವಿರುದ್ಧದ ಪ್ರತಿಭಟನೆ ಎಂದುಕೊಂಡವರು ಬಿಜೆಪಿ ಬೆಂಬಲಿಗರು. ಇದೇ ಜನ 4 ವರ್ಷಗಳ ಹಿಂದೆ ಮೋದಿ ಸರ್ಕಾರದ 3 ಕೃಷಿ ಕಾಯ್ದೆಗಳ ವಿರುದ್ಧ ದೆಹಲಿಯ ಗಡಿಯಲ್ಲಿ ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶದ ರೈತಾಪಿಗಳು ಪ್ರತಿಭಟನೆ ಕುಳಿತಾಗ ಅವರನ್ನು ಖಲಿಸ್ತಾನಿಗಳು, Congress ಏಜೆಂಟರು, ನಕಲಿ ರೈತರು, ದೇಶದ್ರೋಹಿಗಳು ಅಂತ ಹೇಳ್ತಾ ತಾವು ತಿನ್ನುವ ಅನ್ನ ಬೆಳೆಯುವ ಅನ್ನದಾತರನ್ನೇ ಅವಮಾನಿಸಿ ಗೇಲಿ ಮಾಡಲು ಹಿಂದೆ ಮುಂದೆ ನೋಡಿರಲಿಲ್ಲ. ಮೋದಿ ಸರ್ಕಾರದ ರೈತ ವಿರೋಧಿ ನೀತಿಯನ್ನು ವಿರೋಧಿಸಿದ್ದಕ್ಕೆ ಹೋರಾಟ ನಿರತ ರೈತರನ್ನು ಕೆಲ ರೈತ ಮಕ್ಕಳೇ ಗೇಲಿ ಮಾಡಿದರು. ಆಗ ಈ ಹೋರಾಟಕ್ಕೆ ದೇಶದ ಪ್ರಗತಿಪರ ಸಂಘಟನೆಗಳು, Congress, ಸಮಾಜವಾದಿ ಪಾರ್ಟಿ, ಅಕಾಲಿಕ ದಳ, ಎಎಪಿ ಸೇರಿದಂತೆ ಎಲ್ಲ ಪಕ್ಷಗಳು ಬೆಂಬಲಿಸಿದ್ವು. ಕುಸ್ತಿಪಟುಗಳ ಹೋರಾಟವನ್ನು ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷಗಳನ್ನು ಹೊರತುಪಡಿಸಿ ವಿಪಕ್ಷಗಳು ನೇರವಾಗಿಯೇ ಬೆಂಬಲಿಸಿದ್ವು. vinesh phogat ತಂಡ ಒಬ್ಬ ಅತ್ಯಾಚಾರಿಯ ವಿರುದ್ಧ ಕಾನೂನು ಹೋರಾಟ ಮಾಡಿದ್ದನ್ನು ಟೀಕಿಸಿ ಆಕೆಯನ್ನೇ ಅನುಮಾನಿಸಿದ ಬಿಜೆಪಿಗೆ ಈಗ vinesh phogat ಮತ್ತು ಬಜರಂಗ್ ಪುನಿಯಾ ಹರಿಯಾಣ ಚುನಾವಣೆಯ ಕಣದಲ್ಲಿ ಎದುರಾಗಲಿದ್ದಾರೆ. ನಿಜವಾದ ಆಟ ಈಗ ಶುರುವಾಗಲಿದೆ. ಸ್ಪರ್ಧೆ ಎಂದ ಮೇಲೆ ಅದು ಕಠಿಣವೇ. ವಿನೇಶ್ ಸುಲಭಕ್ಕೆ ಸೋಲೊಪ್ಪದ ಛಲಗಾರ್ತಿ ಎಂಬುದನ್ನು ಈಗಾಗಲೇ ತೋರಿಸಿಕೊಟ್ಟಿದ್ದಾರೆ. Congress ಸೇರ್ಪಡೆ ಬಳಿಕ ಮಾತನಾಡಿರುವ vinesh phogat, ಕಷ್ಟದ ಸಮಯದಲ್ಲಿ ಯಾರ ಜೊತೆಗಿರ್ತಾರೆ ಎಂಬುದು ಬ್ರಿಜ್ಭೂಷಣ್ ವಿರುದ್ಧದ ಹೋರಾಟದ ವೇಳೆ ಕಂಡುಕೊಂಡೆ. ಅದು ನಮ್ಮನ್ನ ಬೀದಿಯಲ್ಲಿ ಎಳೆದಾಡಿದಾಗ ಬಿಜೆಪಿ ಹೊರತುಪಡಿಸಿ ಉಳಿದೆಲ್ಲ ಪಕ್ಷಗಳು ನಮ್ಮ ಜೊತೆಗಿದ್ವು. ನಮಗೆ ಬೆಂಬಲ ನೀಡಿದ Congress ಗೆ ಧನ್ಯವಾದ ಹೇಳ ಬಯಸುವೆ. ನಾವು ಬಹಳ ನೋವು ಅನುಭವಿಸಿದ್ದೇವೆ. ನೋವುಂಡವರ ಪರ ನಾವಿರ್ತೇವೆ. ನನ್ನ ದೇಶದ ಜನರ ಸೇವೆ ಮಾಡಲು ನನಗೆ ಅವಕಾಶ ಸಿಕ್ಕಿದೆ. ಇದು ಹೊಸ ಇನ್ನಿಂಗ್ಸ್. ಮಹಿಳೆಯರ ಮೇಲಿನ ದೌರ್ಜನ್ಯದ ವಿರುದ್ಧ ನಮ್ಮ ಹೋರಾಟ ಮುಂದುವರಿಯಲಿದೆ ಎಂದು ಹೇಳಿದರು.
Congress पार्टी का मैं बहुत बहुत धन्यवाद करती हूँ, क्योंकि जब बोलते हैं ना कि बुरे टाइम में पता लगता है कि अपना कौन है। जब हम रोड पे घसीटे जा रहे थे तो छोड़ के बीजेपी को देश में जितनी भी पार्टियां हैं वो हमारे साथ में थी, हमारे दर्द को समझ पा रही थी, हमारे आंसुओं को समझ पा रही थी। मैं बहुत प्राउड फील कर रही हूँ कि मैं एक ऐसी पार्टी में, एक ऐसी विचारधारा में हूँ जो महिलाओं के साथ हो रहा अन्याय और उनके साथ बुरे बर्ताव के खिलाफ खड़ी है। वो लड़ाई लड़ने के तैयार है सड़क से लेकर संसद तक। और मैं विश्वास दिलाती हूँ पूरे देशवासियों को कि जो मेहनत, जो लगन से हमने रेसलिंग में काम किया है, हम चाहते हैं कि देश के हर एक नागरिक को जो दर्द, जो तकलीफ हमने झेली है, खासकर महिलाओं के लिए, हर एक उस महिला के साथ में हम खड़े हैं।
vinesh phogat, ಸಾಕ್ಷಿ ಮಲಿಕ್ ಮುನ್ನಡೆಸಿದ ಹೋರಾಟಕ್ಕೆ ಅಂದು ರೈತ ಸಂಘಟನೆಯ ಮುಖಂಡರು ಬೆಂಬಲ ನೀಡಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಸಂಸದ ಬ್ರಿಜ್ಭೂಷಣ್ ಬಂಧನಕ್ಕೆ ಒತ್ತಾಯಿಸಿ ಪದಕಗಳನ್ನು ಗಂಗೆಗೆ ಸಮರ್ಪಿಸಲು ಹೊರಟ ಕುಸ್ತಿಪಟುಗಳನ್ನು ತಡೆದು ಮನವೊಲಿಸಿದವರು ರೈತ ಮುಖಂಡರು. ವಿನೇಶ್ ಪ್ಯಾರಿಸ್ನಿಂದ ವಾಪಸ್ ಬರ್ತಿದ್ದಂತೆ ರೈತ ಸಂಘಟನೆಗಳು ಪಂಜಾಬ್ ಮತ್ತು ಹರಿಯಾಣದ ನಡುವಿನ ಶಂಭು ಗಡಿಯಲ್ಲಿ ನಡೆಸುತ್ತಿರುವ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಎಲ್ಲ ಬೆಳೆಗಳಿಗೂ ಕನಿಷ್ಠ ಬೆಂಬಲ ಬೆಲೆಯ ಕಾನೂನಿನ ಖಾತರಿ ನೀಡುವಂತೆ ಹಾಗೂ ಇತರೆ ರೈತಾಪಿ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸಿ 7 ತಿಂಗಳಿಂದ ರೈತರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಆಗಸ್ಟ್ 30ರಂದು 200 ದಿನ ತುಂಬಿದ ಸಂದರ್ಭದಲ್ಲಿ ಶಂಭುಗಡಿಗೆ ತೆರಳಿದ ವಿನೇಶ್, ನಿಮ್ಮ ಮನೆ ಮಗಳು ನಿಮ್ಮ ಜೊತೆಗಿದ್ದಾಳೆ ಎಂದು ಸಾರಿದರು. ಶುಕ್ರವಾರ ರೈಲ್ವೆ ಉದ್ಯೋಗಕ್ಕೆ ರಾಜೀನಾಮೆ ನೀಡಿ Congress ಸೇರಿದ ತಕ್ಷಣ ಹರಿಯಾಣ ವಿಧಾನಸಭಾ ಚುನಾವಣೆಗೆ Congress ಪಕ್ಷ ತನ್ನ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಮಾಡಿದೆ. ಜುಲಾನಾ ವಿಧಾನಸಭಾ ಕ್ಷೇತ್ರದಿಂದ ವಿನೇಶ್ ಫೋಗಟ್ಗೆ ಟಿಕೆಟ್ ನೀಡಲಾಗಿದೆ. vinesh phogat ಮತ್ತು ಬಜರಂಗ ಪುನಿಯಾ ಅವರು Congress ನಾಯಕ ರಾಹುಲ್ ಗಾಂಧಿ ಅವರನ್ನ ಬುಧವಾರವಷ್ಟೇ ಭೇಟಿ ಮಾಡಿದರು. ಕುಸ್ತಿ ಫೆಡರೇಷನ್ ವಿರುದ್ಧದ ಹೋರಾಟ ಈಗ ಅವರನ್ನ ಕ್ರೀಡಾ ಅಂಗಳದಿಂದ ರಾಜಕೀಯದಂಗಳಕ್ಕೆ ತಂದುಬಿಟ್ಟಿದೆ. ವಿನೇಶ್ ಎಂಬ ದಿಟ್ಟ ಹೋರಾಟಗಾರ್ತಿಯೇ ಭಾರತಾಂಬೆಯ ಎದೆ ಮೇಲಿನ ಒಂದು ಬಂಗಾರದ ಪದಕ. ಮೋದಿ ಭಕ್ತಗಣ ಮತ್ತು ಬ್ರಿಜ್ಭೂಷಣ್ ಶರಣ್ ಸಿಂಗ್ ಕಿರಾತಕ ಶಕ್ತಿಗಳು ವಿನೇಶ್ರನ್ನ ಚುನಾವಣೆಯಲ್ಲಿ ಸೋಲಿಸಲು ಎಲ್ಲಾ ಕುತಂತ್ರಗಳನ್ನು ನಡೆಸಿಯೇ ತೀರ್ತಾರೆ. ಆದರೆ ಪ್ರವಾಹಕ್ಕೆ ಎದುರಾಗಿ ಈಜಿ ಗೆಲ್ಲುವುದು ವಿನೇಶ್ಗೆ ಹೊಸ್ತಲ್ಲ. ಮಿಗಿಲಾಗಿ ಹರಿಯಾಣದ ಜನ ತಮ್ಮ ಮನೆ ಮಗಳನ್ನ ಸುಲಭಕ್ಕೆ ಬಿಟ್ಕೊಡೋದು ಇಲ್ಲ. 2013ರಿಂದಲೂ ಅಂತಾರಾಷ್ಟ್ರೀಯ ಸ್ಪರ್ಧೆಗಳಲ್ಲಿ ವಿನೇಶ್ ಸತತವಾಗಿ ಗೆಲುವು ದಾಖಲಿಸಿದ್ದಾರೆ. ಏಷ್ಯಾ ಕುಸ್ತಿ championship, Commonwealth Games, Asian Games, ವಿಶ್ವ ಚಾಂಪಿಯನ್ಶಿಪ್ ಮತ್ತು ಏಷ್ಯನ್ ಚಾಂಪಿಯನ್ಶಿಪ್ಗಳಲ್ಲಿ ಒಟ್ಟು 5 ಚಿನ್ನ, 2 ಬೆಳ್ಳಿ, 7 ಕಂಚಿನ ಪದಕಗಳನ್ನು ಗೆದ್ದಿದ್ದಾರೆ. 2018ರಲ್ಲಿ ಕಾಮನ್ವೆಲ್ತ್ ಮತ್ತು ಏಷ್ಯನ್ ಗೇಮ್ಸ್ ಎರಡರಲ್ಲಿಯೂ ಚಿನ್ನವನ್ನು ಗಳಿಸಿದ ಮೊದಲ ಭಾರತೀಯ ಮಹಿಳೆಯಾಗಿದ್ದಾರೆ. ಅರ್ಜುನ ಪ್ರಶಸ್ತಿ, ಕ್ರೀಡಾ ಪ್ರಾಧಿಕಾರದ ಪ್ರಶಸ್ತಿ ಮತ್ತು ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿಗಳನ್ನು ಪಡೆದಿರುವ ಇವರು 2019ರ ಲಾರೆಸ್ ವಿಶ್ವ ಕ್ರೀಡಾ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡ ಮೊದಲ ಭಾರತೀಯ ಮಹಿಳೆ ಹಾಗೂ 2022ರ ವರ್ಷದ BBC ಭಾರತೀಯ ಮಹಿಳಾ ಕ್ರೀಡಾಪಟು. ಕುಸ್ತಿ ಅಂಗಳದಲ್ಲಿ ಸತತ ಒಂದೊಂದೇ ಗೆಲುವಿನ ಮೆಟ್ಟಿಲೇರಿದ್ದ ಚರ್ಕಿ ದಾದ್ರಿಯ ಛಲಗಾರ್ತಿಗೆ ಒಲಿಂಪಿಕ್ಸ್ನಲ್ಲಿ ಪದಕ ಗಳಿಸಿ ನಿವೃತ್ತರಾಗಬೇಕು ಎಂಬ ಗುರಿ ಇತ್ತು. ಆದರೆ ಪದಕದ ಕನಸು ಹುಸಿಯಾಗಿದೆ. ಮುಂದಿನ ಒಲಿಂಪಿಕ್ಗೆ ವಿನೇಶ್ ಸ್ಪರ್ಧಿಸ್ತಾರಾ ಗೊತ್ತಿಲ್ಲ. ಆದರೆ ಹೊಸ ಹೋರಾಟದ ಹಾದಿ ಅವರನ್ನ ಕೈ ಬೀಸಿ ಕರೆದಿದೆ. vinesh phogat ಒಲಿಂಪಿಕ್ಸ್ನಲ್ಲಿ ಅನರ್ಹಗೊಂಡಾಗ ಶೂಟಿಂಗ್ ಚಾಂಪಿಯನ್ ಅಭಿನವ್ ಬಿಂದ್ರಾ ನೀಡಿದ ಸಂದೇಶದಲ್ಲಿ, ನೀವೊಬ್ಬ ನಿಜವಾದ ಹೋರಾಟಗಾರ್ತಿ, ಅದು ಅಖಾಡದಲ್ಲಿರಲಿ ಅದರ ಆಚೆಗಿರಲಿ, ಎಲ್ಲ ಗೆಲುವು ಒಂದೇ ರೀತಿ ಇರೋದಿಲ್ಲ. ಕೆಲವು ಕಪಾಟಿನಲ್ಲಿರುವ ಮಿನುಗುವ ಸ್ಮರಣಿಕೆಯಾಗಿ ಕೊನೆಯಾಗುತ್ತವೆ. ಅದಕ್ಕಿಂತ ಹೆಚ್ಚು ಮುಖ್ಯವಾದುದು ಏನಂದ್ರೆ, ನಾವು ನಮ್ಮ ಮಕ್ಕಳಿಗೆ ಹೇಳುವ ಕತೆಗಳಿಗೆ ದಾರಿ ಮಾಡಿಕೊಡೋದು. ನಿಮ್ಮನ್ನು ಈ ದೇಶದ ಪ್ರತಿಯೊಂದು ಮಗುವು ಚಾಂಪಿಯನ್ ಆಗಿ ನೆನಪಿನಲ್ಲಿಟ್ಕೊಳ್ಳುತ್ತೆ. ನೀವು ತೋರಿದ ಅದೇ ಧೈರ್ಯವನ್ನ ಪ್ರತಿ ಮಗುವು ಬದುಕಿನಲ್ಲಿ ಅಳವಡಿಸಿಕೊಳ್ಳಲು ಬಯಸುತ್ತೆ ಅಂತ ಹೇಳಿದರು. ವಿನೇಶ್ ಹರಿಯಾಣದ ಚುನಾವಣೆಗೆ ತಿಂಗಳಿರುವಾಗ Congress ಸೇರಿದ್ದಾರೆ. ರಾಜಕಾರಣ ಅವ್ರಿಗೆ ಹೊಸ್ತು. ದುಷ್ಟಕೂಟ ಅವರನ್ನ ಸೋಲಿಸಲು ಹಗಲು ರಾತ್ರಿ ಶ್ರಮಿಸಬಹುದು. ಅವರು ಗೆಲ್ಲಬಹುದು ಅಥವಾ ಸೋಲ್ಲೂಬಹುದು. ಬಲಿಷ್ಠರನ್ನ ಎದುರು ಹಾಕೊಂಡು ಹೋರಾಡೋದೆಂದ್ರೆ ಅದಕ್ಕೆ ಗುಂಡಿಗೆ ಗಟ್ಟಿ ಇರಬೇಕು. ಬಲಿಷ್ಠ ಗೂಂಡ ಬಿಜೆಪಿ ಮುಖಂಡ ಬ್ರಿಜ್ಭೂಷಣ್ನ ಅಹಂಕಾರ ಮುರಿದು ತಾನು ಗಟ್ಟಿಗಿತ್ತಿ ಎಂಬುದನ್ನು ವಿನೇಶ್ ಈಗಾಗಲೇ ಸಾಬೀತುಪಡಿಸಿದ್ದಾರೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.